ನಮ್ಮೂರಲ್ಲಿ ಶುಕ್ರವಾರ ಮಾತ್ರ ದೀಪಾವಳಿ. ಈಗ ಇವತ್ತು ಬುಧವಾರ ಬಿದ್ದಿದೆ, ಗುರುವಾರ ಬಿದ್ದಿದೆ, ಯಾವತ್ತಾರು ಬೀಳಲಿ, ಶುಕ್ರವಾರ ಮಾತ್ರವೇ ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಮಾಡೋದು. ಇದು ವಿಶೇಷ ಇಡೀ ಗುಂಡ್ಲುಪೇಟೆ ತಾಲೂಕಲ್ಲಿ. ಸೋಮವಾರ ಬಂದ್ರಲ್ಲಿ ಬೇರೆ ಕ್ಯಾಲೆಂಡರ್ ಪ್ರಕಾರ ನಾವು ನೆಕ್ಸ್ಟ್ ಶುಕ್ರವಾರ ತನಕ ಕಾಯ್ತೀವಿ ನಮ್ಮೂರಲ್ಲಿ. ಇಲ್ಲೇನು ಹೇಳ್ತೀರೋ ಅವತ್ತಿಗೆ ದೀಪಾವಳಿ ಹಬ್ಬದ ದಿನ ತುಂಬ ಅವ್ರಿಗೆ ಇಷ್ಟ ಬಂದಂಥ ಮನೋತ್ಸವ ಇಚ್ಛೆ ಎನ್ನುವಂಥ ಅಶ್ಲೀಲ ಪದಗಳನ್ನ ಯಾರನ್ನ ಯಾರು ಬೈಕೊಂಡು ಬೆಳಗಾನ ತಿರುಗ್ಬೋದು. ಅವತ್ತು ಬೈಬೋದು, ಯಾರನ್ನ ಬೇಕಾದ್ರೂ ಬೈಬೋದು. ಎಷ್ಟು ಅಶ್ಲೀಲ ಪದಗಳಿಂದ, ಸೊಂಟದ ಕೆಳಗಿನ ಭಾಷೆಯಿಂದ ನಿಮ್ಮ ಬೈಗಳಿಗೆ ಎಷ್ಟು ಅಷ್ಟು ಬೈಗಳ ಬ ಅದು ಓವರ್ ಹೆಂಗೆ ಅಂದರೆ, ಈ ಧರಣಿಗಳು ಕೂಗುವಾಗ ನಾವು ಘೋಷಣೆಗಳು ಕೂಗುವಾಗ ಕೂಗ್ತೀವಲ್ಲ, ಆ ರೀತಿ ಬೆಳಕಿನ ಪಂಜುಗಳನ್ನ ಹಚ್ಕೊಂಡು ಬೀದಿನಲ್ಲಿ ಬೈಕೊಂಡೇ ಹೋಗೋದು, ಅವ್ರ ಮನೆಗೂ ಕೇಳಿಸ್ತಿರುತ್ತೆ. ಆ ಥರ ಬೈಯುವಂಥ ಒಂದು ಸಂಸ್ಕೃತಿ ಇತ್ತು ಇಲ್ಲಿ. ಹಾಗೆ ಅದನ್ನು ಯಾರೂ ಸೀರಿಯಸ್ ಆಗಿ ತಗೊಳ್ತಿರ್ಲಿಲ್ಲ. ಒಂದು ಸಮುದಾಯದವ್ರು ಇನ್ನೊಂದು ಸಮುದಾಯದವ್ರನ್ನ ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಬೈಯೋಕ್ಕೆ ಶುರು ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಅಟ್ the same time ಈ ಸಮುದಾಯಗಳು ಅವ್ರನ್ನ ಬೈಯಂಗಿಲ್ಲ. ನಮ್ಮಲ್ಲಿ ಸಂಕ್ರಾಂತಿ, ಯುಗಾದಿ ಅವೆಲ್ಲದಕ್ಕಿಂತ ಈ ದೀಪಾವಳಿನಲ್ಲೇ ಎತ್ತುಗಳಿಗೆ, ವಿಶೇಷವಾಗಿ ಎತ್ತುಗಳಿಗೆ ಮೈ ತೊಳೆದು ಬಣ್ಣ ಹಾಕಿ ಅಲಂಕಾರ ಮಾಡಿ ಅವಕ್ಕೆ ಪಟಾಕಿ ಕಟ್ಕೊಂಡು ಓಡಿಸೋದು ನಮ್ಮಲ್ಲಿ ಪದ್ಧತಿ, ನಮ್ಮೂರಿನ ದೀಪಾವಳಿ ಪದ್ಧತಿ. ಈ ಊರಲ್ಲಿ ಈ ಜಾತಿ ಆಧಾರಿತವಾದಂಥ ಊರು, ಎಲ್ಲ ಊರುಗಳ ಥರನೇ ನಮ್ಮೂರು ಭಯಾನಕವಾದಂಥ ಜಾತಿ ಆಧಾರಿತವಾದಂಥ ಊರು. ನಾನು ಹೇಳ್ತೀನಿ, ಇವತ್ತಿಗೂ ಬೇಕಾದ್ರೆ ಅಲ್ಲಿ ನಿಂತು ಭಾಷಣ ಮಾಡ್ಬೋದು. ನಮ್ಮ ಊರಿನ ಬೀದಿಗಳಲ್ಲಿ ದಲಿತರು ಚಪ್ಪಲಿಗಳನ್ನ ಹಾಕ್ಕೊಂಡು ಮುಖ್ಯ ಬೀದಿಗಳಲ್ಲಿ ಓಡಾಡುವಂತಿರಲಿಲ್ಲ ಅಂತ ಒಂದು ಸ್ಟ್ರಿಕ್ಟ್ ಇತ್ತು. ಮೇಲ್ಜಾತಿಯವರಿಗೆ ಮೀಸಲಾದಂಥ ಕೆರೆ, ಬಾವಿ, ನಲ್ಲಿ, ಬೋರ್ವೆಲ್ಲು, ದೇವಸ್ಥಾನ ಯಾವುದನ್ನೂ ನಾವು ಪ್ರವೇಶ ಮಾಡುವಂತಿಲ್ಲ. ಶಾಲೆಗಳಲ್ಲಿ ಕೂಡ ನಮ್ಮನ್ನು ಪ್ರತ್ಯೇಕವಾಗಿ ಕೂರಿಸಿದ್ರು. ನಾವು ಅಂಬೇಡ್ಕರ್ ಅವರು ಓದುವಾಗ ನನಗೇನು ವಿಶೇಷ ಅನ್ನಿಸ್ತಿರಲಿಲ್ಲ, ಯಾಕೆಂದ್ರೆ ಅಷ್ಟು ನಾನು ಅನುಭವಿಸ್ತಾ ಇದ್ದೆ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೃಷ್ಣಮೂರ್ತಿ ಚಮರಂ ಅಂತ. ನಮ್ಮ ಊರು ಚನ್ಮಲಿಪುರ. ಇವತ್ತು ನಮ್ಮ ಊರಿಗೆ janapada siri ಒಂದು ಸಾಂಸ್ಕೃತಿಕ ಯೂಟ್ಯೂಬ್ನ ನಮ್ಮ ಆಪ್ತರ ಅಂತ ಕಾಂತರಾಜ್ ಅವರು ನಮ್ಮ ಊರಿಗೆ ಬಂದಿದ್ದಾರೆ. ನಾನು ಇವತ್ತು ಊರಲ್ಲೇ ಇದ್ದೀನಿ, ನಮ್ಮೂರಲ್ಲಿ. ಇವರ ಆಶಯ ಏನು ಅಂತಂದರೆ, ನೆಲಮೂಲದ ಸಂಸ್ಕೃತಿಯನ್ನು ಅಥವಾ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದಂಥ ವ್ಯಕ್ತಿಗಳನ್ನ ಪರಿಚಯಿಸಬೇಕು ಅನ್ನುವಂಥ ಇವರ ಆಶಯ ಅದ್ಭುತವಾದದ್ದು. ಅಂಥ ಆಶಯವನ್ನು ನಾವು ಬೇರೆ ಸಂದರ್ಶನಗಳು ನೋಡಿ ಖುಷಿ ಪಡ್ತಾ ಇದ್ವಿ. ಇವತ್ತು ನಮ್ಮನ್ನೇ ಹುಡ್ಕೊಂಡು ಬಂದು ನೀವು ಸಹ ಇಂಥ ಒಂದು ಏನಾದ್ರೂ ನಿಮ್ಮ ಬದುಕಿನ ಅನುಭವಗಳನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿಗೆ janapada siri ಸಾಂಸ್ಕೃತಿಕ ಯೂಟ್ಯೂಬ್ ಚಾನೆಲ್ನ ಕಾಂತರಾಜ್ ಅವರು ನನ್ನನ್ನು ಸಂದರ್ಶನ ಮಾಡಬೇಕು ಅಂತ ಬಂದಿದ್ದಾರೆ. ತುಂಬ ಜನಪದದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ನೆಲಮೂಲದ ಸಂಸ್ಕೃತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನೇಕ ಪ್ರತಿಭಾವಂತರನ್ನ ಯೂಟ್ಯೂಬ್ ಮುಖಾಂತರ ಪರಿಚಯಿಸಿದ್ದಾರೆ. ಇವತ್ತು ನನ್ನನ್ನು ಪರಿಚಯ ಮಾಡಿಸ್ಬೇಕು ಅಂತ ಒತ್ತಾಯ ಮಾಡಲಾಗಿ ಇವತ್ತು ನಾನು ನಿಮ್ಮ ಮುಂದೆ ಇದ್ದೀನಿ.
ಬೆಟ್ಟ ನುಡಿದಾವೋ ಮಾದಪ್ಪ ಬಿದುರು ನುಡಿದಾವೋ, ಬೆಟ್ಟದ ಮೇಗಳ ಚಿನ್ನದ ಗಟ್ಟಿಯ ಚಿಗುರು ನುಡಿದಾವೋ.
ನಮ್ಮೂರು Karnataka ರಾಜ್ಯದ ಚಾಮರಾಜನಗರ ಜಿಲ್ಲೆ ದಕ್ಷಿಣ ತುತ್ತ ತುದಿಯ ಜಿಲ್ಲೆ. ಇದು Karnataka, ತಮಿಳುನಾಡು ಮತ್ತು ಕೇರಳವನ್ನು ಬೆಸೆಯುವಂಥ ಒಂದು ಟ್ರಯಾಂಗಲ್ ಇರ್ತಕ್ಕಂಥ ಜಾಗದಲ್ಲಿರುವ ಗುಂಡ್ಲುಪೇಟೆ ತಾಲೂಕಿನ ಅದರಲ್ಲೂ ಕಟ್ಟ ಕಡೆಯ ಹಳ್ಳಿ ನಮ್ಮ ಚನ್ನಮಲ್ಲಿಪುರ ಸರ್. ಆ ಹಳ್ಳಿಗೆ ಅದು ಹಂಗಾಗಿ ಅದು ಇದು ಇದು ಸಾಂಸ್ಕೃತಿಕ ಹಿನ್ನೆಲೆಯೇ ಬಹಳ ವಿಚಿತ್ರವಾದದ್ದು. ನಮಗೆ ಈ ಕಡೆ ಹೋದರೆ ಕೇರಳ, ಆ ಕಡೆ ಹೋದರೆ ತಮಿಳುನಾಡು, ಈ ಕಡೆ ಬಂದರೆ Karnataka, ಇವೆರಡರ ಮಧ್ಯದಲ್ಲಿ ನಾವು ಒಂದು ಕಾಡಿನ ಅಂಚಿನಲ್ಲಿ ಇದ್ದೀವಿ ನಾವು. ಅಂಥ ಒಂದು ಸಣ್ಣ ಕುಗ್ರಾಮ ನಮ್ಮದು. ನಮ್ಮೂರಿನ ವಿಶೇಷ ಏನಂತದ್ದಿಲ್ಲ, ಕಾಡಿನ ಅಂಚಲ್ಲಿರ್ತಕ್ಕಂಥದ್ದು ನಮ್ಮೂರಿನ ವಿಶೇಷ. ಇಲ್ಲಿ ಕೃಷಿ ಪ್ರಧಾನವಾದಂಥದ್ದು ಮತ್ತು ಹೆಚ್ಚು ವಿದ್ಯಾವಂತರು ಇರಲಿಲ್ಲ ಆ ಕಾಲಕ್ಕೆ, ಈಗ ತುಂಬ ವಿದ್ಯಾವಂತರಿದ್ದಾರೆ. ನಾವು ಹುಟ್ಟಿದ ಕಾಲಕ್ಕೆ ವಿದ್ಯಾವಂತರ ಸಂಖ್ಯೆ ಕಡಿಮೆ ಇತ್ತು. ಕೃಷಿ ಪ್ರಧಾನವಾದಂಥದ್ದು ಮತ್ತು ಸಂಪೂರ್ಣ ಕೃಷಿಗೆ ಆಧಾರಿತವಾದಂಥ ಕೃಷಿ ನಮ್ಮದು. ಇಲ್ಲಿ ಜಾಸ್ತಿ ನೀರಾವರಿ ಇರಲಿಲ್ಲ ಅವಾಗ, ಈಗೆಲ್ಲ ನೀರಾವರಿ ಬಂದಿದೆ. ಬಟ್ ಮೊದಲು ಮಳೆ ಆಶ್ರಿತ ಮತ್ತು ಮಳೆ ತುಂಬ ಚೆನ್ನಾಗಿ ಆಗ್ತಿತ್ತು. ನಮ್ಮ ಮಲೆನಾಡಿನ ಹತ್ರದಲ್ಲಿರೋದ್ರಿಂದ, ನಾವು ಅಂಚಲ್ಲಿರೋದ್ರಿಂದ ಮಳೆ ತುಂಬ ಮಳೆ ಆಗ್ತಿತ್ತು. ಹಂಗಾಗಿ ಮಳೆ ಆಶ್ರಿತವಾಗಿ ಇಲ್ಲಿ ಕೃಷಿ ನಡೀತಿದ್ದು ನಮ್ಮಲ್ಲಿ. ಆ ಕೃಷಿ ಸಂಸ್ಕೃತಿ ಕೂಡ ಈಗ ಬದಲಾಗೋಗಿದೆ ಬಿಡಿ. ಈಗೆಲ್ಲ ಪಂಪ್ ಸೆಟ್ ಹಾಕ್ಸ್ಕೊಂಡಿದ್ದಾರೆ, ಅಥವಾ ಕೃಷಿನೇ ನಾಶ ಆಗೋಗ್ತಾಯಿದೆ ಈಗ. ಹಾಗಾಗಿ ಇದಿಷ್ಟೇ ನಮ್ಮೂರಿನ ವಿಶೇಷ, ಬೇರೇನೂ ಇಲ್ಲ. ಎಲ್ಲ ಊರುಗಳಲ್ಲಿರುವಂಗೆ ನಮ್ಮೂರಿನ ಧಾರ್ಮಿಕ ಆಚರಣೆಗಳಿವೆ, ಹಬ್ಬ ಹರಿದಿನಗಳಾಗ್ತವೆ, ವಿಶೇಷ ಹಬ್ಬ ಹರಿದಿನಗಳಾಗ್ತವೆ. ನೋಡಿ, ಒಂದು ವಿಶೇಷ ಅಂದರೆ ನಮ್ಮೂರಿನಲ್ಲಿ ದೀಪಾವಳಿ. ಇವತ್ತು ದೀಪಾವಳಿ ಹಬ್ಬ ಇಡೀ Karnataka ದಲ್ಲಿ. ಆದರೆ ನಮ್ಮೂರಲ್ಲಿ ದೀಪಾವಳಿ ಮಾಡಬೇಕಾದ್ರೆ ಶುಕ್ರವಾರ ಮಾತ್ರವೇ ಮಾಡೋದು. ಅದು ಯಾವತ್ತಾದರೂ ಬರಲಿ, ನಮ್ಮೂರಲ್ಲಿ ಶುಕ್ರವಾರ ಮಾತ್ರ ದೀಪಾವಳಿ. ಈಗ ಇವತ್ತು ಬುಧವಾರ ಬಿದ್ದಿದೆ, ಗುರುವಾರ ಬಿದ್ದಿದೆ, ಯಾವತ್ತಾದ್ರೂ ಬೀಳಲಿ, ಶುಕ್ರವಾರ ಮಾತ್ರವೇ ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಮಾಡೋದು. ಇದು ವಿಶೇಷ ಇಡೀ ಗುಂಡ್ಲುಪೇಟೆ ತಾಲೂಕಲ್ಲಿ ಶುಕ್ರವಾರ ಮಾತ್ರ. ನಮ್ಮೂರಲ್ಲಿ ಶುಕ್ರವಾರ, ಮುಂದಿನ ಶುಕ್ರವಾರ ದೀಪಾವಳಿ ಹಬ್ಬ ಮಾಡೋದು. ಜಗತ್ತೆಲ್ಲ ಪಟಾಕಿ ಹೊಡೆದು ಬಿಟ್ಟಾಗಿರುತ್ತೆ, ದೀಪ ಹಚ್ಚಾಗಿರುತ್ತೆ. ನಮ್ಮೂರಲ್ಲಿ ಶುಕ್ರವಾರ ಹಬ್ಬ ಮಾಡ್ತೀವಿ ನಾವು. ಒಂದು ವೇಳೆ ಕ್ಯಾಲೆಂಡರ್ ಪ್ರಕಾರ ಶುಕ್ರವಾರವೇ ಬಂದರೆ ಶುಕ್ರವಾರ ಮಾಡ್ತೀವಿ, ಇಲ್ಲಾಂದರೆ ಅದು ಯಾವ ವಾರ ಬಂದಿರಲಿ, ಸೋಮವಾರ ಬಂದಿರಲಿ, ಬೇರೆ ಕ್ಯಾಲೆಂಡರ್ ಪ್ರಕಾರ ನಾವು ನೆಕ್ಸ್ಟ್ ಶುಕ್ರವಾರ ತನಕ ಕಾಯ್ತೀವಿ ನಮ್ಮೂರಲ್ಲಿ. ಸೊ ಆ ದೀಪಾವಳಿ ಅಂದರೆ ನಮ್ಮಲ್ಲಿ ದೀಪಾವಳಿ ಹಬ್ಬಕ್ಕೆ ಎಲ್ಲ ಮೊದಲು ನಾವು ಬಾಲ್ಯದಲ್ಲಿದ್ದಾಗ ದೀಪಾವಳಿ ಹಬ್ಬಕ್ಕೆ ಕೊಂಡ ಹಾಕ್ತಿದ್ರು. ಅಂದರೆ ಕೊಂಡ ಅಂದರೆ ಅಲ್ಲಲ್ಲಲ್ಲಲ್ಲಿ ಸೌದೆಗಳಲ್ಲಿ ರಾತ್ರಿ ಎಲ್ಲ ಇಡೀ ದಿನ ಕೊಂಡ ಹಾಕೊಂಡು, ರಾತ್ರಿ ಎಲ್ಲ ಸೌದೆ ಹಾಕೊಂಡು ಆ ಬೆಂಕಿ ಕೊಳ್ಳಿ ಹಿಡ್ಕೊಂಡು. ಆ್ಯಕ್ಚುಲಿ ಒಂದು ಭಾಳ ವಿಶೇಷವಾದ ಪದ್ಧತಿನೋ ಅಥವಾ ಕೆಟ್ಟ ಪದ್ಧತಿನೋ ಜನಪದದಲ್ಲಿ ನನಗೆ ಗೊತ್ತಿಲ್ಲ ಅದು. ಇಲ್ಲೇನು ಹೇಳ್ತಿರೋ ಅವತ್ತಿಗೆ ದೀಪಾವಳಿ ಹಬ್ಬದ ದಿನ ತುಂಬ ಅವ್ರಿಗಿಷ್ಟ ಬಂದನ್ಸೋ ಮನೋತ್ಸವ ಇಚ್ಛೆ ಎನ್ನುವಂಥ ಅಶ್ಲೀಲ ಪದಗಳನ್ನ ಯಾರನ್ನ ಯಾರು ಬೈಕೊಂಡು ಬೆಳಗಾನ ತಿರುಗ್ಬೋದು ಅವತ್ತು ಅಂತ ಒಂದು ಆಚರಣೆ ಇತ್ತು ಇಲ್ಲಿ. ಅದು ಅನೇಕ ಗಲಾಟೆಗಳಾದ್ಮೇಲೆ ನಿಂತೋಯ್ತು. ಅದು ಬೈಬೋದು, ಯಾರನ್ನ ಬೇಕಾದ್ರೂ ಬೈಬೋದು, ಎಷ್ಟು ಅಶ್ಲೀಲ ಪದಗಳಿಂದ, ಸೊಂಟದ ಕೆಳಗಿನ ಭಾಷೆಯಿಂದ ನಿಮ್ಮ ಬೈಗಳಿಗೆ ಎಷ್ಟು ಅಷ್ಟು ಬೈಗಳ ಬ ಅದು ಓವರ್ ಹೆಂಗೆ ಅಂದರೆ ಈ ಧರಣಿಗಳು ಕೂಗುವಾಗ ನಾವು ಘೋಷಣೆಗಳು ಕೂಗುವಾಗ ಕೂಗ್ತೀವಲ್ಲ, ಆ ರೀತಿ ಬೆಳಕಿನ ಪಂಜುಗಳು ಹಚ್ಕೊಂಡು ಬೀದಿನಲ್ಲಿ ಬೈಕೊಂಡೇ ಹೋಗೋದು, ಅವ್ರ ಮನೆಗೂ ಕೇಳಿಸ್ತಿರುತ್ತೆ. ಆ ಥರ ಬೈಯುವಂಥ ಒಂದು ಸಂಸ್ಕೃತಿ ಇತ್ತು ಇಲ್ಲಿ ಅವತ್ತೊಂದಿನ. ಗೊತ್ತಿಲ್ಲ ಇದ್ರ ಕಾರಣ ಏನು ಅಂತ, ಇದ್ರ ಕಾರಣ ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ದೀಪಾವಳಿಗೆ, ವಿಶೇಷವಾಗಿ ದೀಪಾವಳಿಗೆ ಇದರ ಹಿಂದಿನ ಕಾರಣ ಏನಿದಿರ್ಬೋದು ನನಗೆ ಅದನ್ನು ಹುಡ್ಕಕ್ಕೆ ಹೋಗಲಿಲ್ಲ.
ಇರ್ಬೋದೇನೋ, ಅಥವಾ ಅವ್ರ ಮೇಲಿನ ಒಂದು ದ್ವೇಷವನ್ನು ಕಾರ್ಕೊಳ್ಳೋಕ್ಕೆ ಅದೊಂದು ಸಂದರ್ಭ ಇರ್ಬೋದೇನೋ, ಹಾಗೆ ಅದನ್ನು ಯಾರೂ ಸೀರಿಯಸ್ ಆಗಿ ತಗೊಳ್ತಿರ್ಲಿಲ್ಲ. ಬಟ್ ಒಂದು ಸಾರಿ ಏನಾಯಿತು, ಅದು ತುಂಬ ವಿಕೋಪಕ್ಕೆ ಹೋಯ್ತು. ಅದು ಅದು ಏನಂದರೆ ಒಂದು ಸಮುದಾಯದವ್ರು ಇನ್ನೊಂದು ಸಮುದಾಯದವ್ರನ್ನ ಉದ್ದೇಶಪೂರ್ವಕವಾಗಿ ಗುರಿ ಮಾಡಿ ಬೈಯೋಕ್ಕೆ ಶುರು ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಅಟ್ the same time ಈ ಸಮುದಾಯಗಳು ಅವ್ರನ್ನ ಬೈಯಂಗಿಲ್ಲ. ಹಬ್ಬ ಅಂತ ಸಂಸ್ಕೃತಿ ಅಂತಂದಮೇಲೆ ಅವ್ರು ಇವ್ರನ್ನ ಬೈಬೋದು, ಇವ್ರನ್ನ ಅವ್ರನ್ನ ಬೈಬೋದು, ಸಂಸ್ಕೃತಿನೇ ಆದರೆ ಅದು. ಆದರೆ ಒಂದೇ ಸಮುದಾಯ, ಒಂದು ಡಾಮಿನೆಂಟ್ ಸಮುದಾಯ ಅಥವಾ ತನ್ನ ಅಧೀನ ಸಮುದಾಯಕ್ಕೆ ಅಥವಾ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಸಮುದಾಯ ಸಮುದಾಯದವ್ರನ್ನ ಗುರಿಯಾಗಿಟ್ಕೊಂಡು ಬೈಯುವಾಗ ಅಲ್ಲಿನ ಸಮುದಾಯದ ಜನರು ಎಷ್ಟೋ ವರ್ಷಗಳ ಕಾಲ ತಡ್ಕೊಂಡು ಬಂದರು. ಆಮೇಲೆ ಹೊಸ ತಲೆಮಾರು ಬಂದಾಗ ಅದನ್ನು ವಿರೋಧಿಸಿದ್ರು. ವಿರೋಧಿಸಿದ ಮೇಲೆ ಸ್ವಲ್ಪ ಗಲಾಟೆ ಆಯಿತು. ಗಲಾಟೆ ಆದಮೇಲೆ ಈ ಸಂಸ್ಕೃತಿ ನಿಂತೋಯ್ತು. ಕೊಂಡನೂ ಇಲ್ಲ ಈಗ, ಬೈಗುಳಗಳು ಇಲ್ಲ ಈಗ. ಈಗ ನಮ್ಮ ನಮ್ಮ ದೀಪಾವಳಿನಲ್ಲಿ ಎತ್ತುಗಳು, ದನಗಳೇ ಮೆರವಣಿಗೆ ಸರ್. ನಮ್ಮಲ್ಲಿ ಯುಗಾದಿಗೆ ಮಾಡ್ತಾರೆ ಬೇರೆ ಬೇರೆ ಕಡೆ ಎಲ್ಲ, ಸಂಕ್ರಾಂತಿಗೆ ಮಾಡ್ತಾರೆ. ಬಟ್ ನಮ್ಮಲ್ಲಿ ಸಂಕ್ರಾಂತಿ, ಯುಗಾದಿ ಅವೆಲ್ಲದಕ್ಕಿಂತ ಈ ದೀಪಾವಳಿನಲ್ಲೇ ಎತ್ತುಗಳಿಗೆ, ವಿಶೇಷವಾಗಿ ಎತ್ತುಗಳಿಗೆ ಮೈ ತೊಳೆದು ಬಣ್ಣ ಹಾಕಿ ಅಲಂಕಾರ ಮಾಡಿ ಅವಕ್ಕೆ ಪಟಾಕಿ ಕಟ್ಕೊಂಡು ಓಡಿಸೋದು ನಮ್ಮಲ್ಲಿ ಪದ್ಧತಿ, ನಮ್ಮೂರಿನ ದೀಪಾವಳಿ ಪದ್ಧತಿ. ಬಾಲ್ಯ ಸಹಜವಾಗಿ ನಮಗೆ ನಾವು ಹುಟ್ಟಷ್ಟೊತ್ತಲ್ಲಿ ಮಾತ್ರ ನಮ್ಮೂರು ಸ್ಕೂಲ್ ಬಂದಿತ್ತು. ನಮ್ಮೂರಿನಲ್ಲಿ ಸ್ಕೂಲ್ನ ಪರಂಪರೆ ಆಗ್ತಾನೆ ಆಗಿದ್ದರಿಂದ ನಾವು ಬಾಲ್ಯದಲ್ಲಿ ನಮ್ಮ ಮಾಮೂಲಿ ದನ ಕರುಗಳು ಮೇಯ್ಸೋಕೆ ಕಳಿಸ್ತಿದ್ರು. ಅವುಗಳಿಂದ ಎಸ್ಕೇಪ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ಕೂಲ್ಗೆ ಹೋಗಿ ಕೂತ್ಕೊತಿದ್ವಿ. ಈ ಊರಲ್ಲಿ ಈ ಜಾತಿ ಆಧಾರಿತವಾದಂಥ ಊರು, ಎಲ್ಲ ಊರುಗಳ ಥರನೇ ನಮ್ಮೂರು ಭಯಾನಕವಾದಂಥ ಜಾತಿ ಆಧಾರಿತವಾದಂಥ ಊರು. ನಾನು ಹೇಳ್ತೀನಿ, ಇವತ್ತಿಗೂ ಬೇಕಾದ್ರೆ ಅಲ್ಲಿ ನಿಂತು ಭಾಷಣ ಮಾಡ್ಬೋದು. ಯಾಕೆಂದರೆ ನಾವು ಬಾಲ್ಯದಲ್ಲಿದ್ದಾಗ ನಮ್ಮ ಊರಿನ ಬೀದಿಗಳಲ್ಲಿ ದಲಿತರು ಚಪ್ಪಲಿಗಳನ್ನ ಹಾಕ್ಕೊಂಡು ಮುಖ್ಯ ಬೀದಿಗಳಲ್ಲಿ ಓಡಾಡುವಂತಿರಲಿಲ್ಲ ಅಂತ ಒಂದು ಸ್ಟ್ರಿಕ್ಟ್ ಇತ್ತು. ಮತ್ತು ಅವರಿಗೆ ಮೀಸಲಾದಂಥ, ಮೇಲ್ವರ್ಗದವರಿಗೆ ಅಥವಾ ಮೇಲ್ಜಾತಿಯವರಿಗೆ ಮೀಸಲಾದಂಥ ಕೆರೆ, ಬಾವಿ, ನಲ್ಲಿ, ಬೋರ್ವೆಲ್ಲು, ದೇವಸ್ಥಾನ ಯಾವುದನ್ನೂ ನಾವು ಪ್ರವೇಶ ಮಾಡುವಂತಿಲ್ಲ, ಮುಟ್ಟುವಂತಿಲ್ಲ ಅನ್ನುವಂಥ ರಿಸ್ಟ್ರಿಕ್ಷನ್ಸು, ಜಾತಿ ರಿಸ್ಟ್ರಿಕ್ಷನ್ಸ್ಗಳಿತ್ತು. ಶಾಲೆಗಳಲ್ಲಿ ಕೂಡ ನಮ್ಮನ್ನು ಪ್ರತ್ಯೇಕವಾಗಿ ಕೂರಿಸಿದ್ರು. ನಾವು ಅಂಬೇಡ್ಕರ್ ಅವರು ಓದುವಾಗ ನನಗೇನು ವಿಶೇಷ ಅನ್ನಿಸ್ತಿರಲಿಲ್ಲ, ಯಾಕೆಂದ್ರೆ ಅಷ್ಟು ನಾನು ಅನುಭವಿಸ್ತಾ ಇದ್ದೆ. ನಮ್ಮೂರಲ್ಲಿ ಈಗಲೂ ಕೆಲವು ಪದ್ಧತಿಗಳು ಚೇಂಜ್ ಆಗಿದ್ರು ಈಗಲೂ ಮೇಲ್ಜಾತಿಯವರ ಕೆರೆಗಳನ್ನಾಗಲಿ ಬೋರ್ವೆಲ್ಗಳನ್ನಾಗಲಿ ದಲಿತರು ಮುಟ್ಸ್ಕೊಳ್ಳುವಂತಿಲ್ಲ. ಆ ಪದ್ಧತಿ ಹೆಂಗಿದೆ ಅಂದರೆ, ಮುಟ್ಸ್ಕೊಂಡು ನಾವು ಕ್ರಾಂತಿ ಮಾಡೋಕೆ ಹೋಗಿಲ್ಲ, ಏನಾಗುತ್ತೆ ಅವ್ರ ಜೊತೆಗೆ ಅಂತ ಜಗಳ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಥವಾ ಒಂದು ಊರಿನಲ್ಲಿ ಸೌಹಾರ್ದತೆ ವಾತಾವರಣ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ದಲಿತರು ಸಹಿಷ್ಣುತೆಯನ್ನು ಸ ರೂಢಿಸ್ಕೋಬೇಕು. ಅದನ್ನ ಆ ಥರ ಸಹಿಷ್ಣುತೆಗಳು ರೂಢಿಸ್ಕೊ ಬಂದ್ವಿ. ಹೊಸ ತಲೆಮಾರು ಬಂದಮೇಲೆ ಕೆಲವನ್ನ ನಾವು ವಿರೋಧಿಸಲಿಲ್ಲ. ಆದರೆ ಆ ಪದ ಅವ್ರ ದೇವಸ್ಥಾನಕ್ಕೆ ಬೇಡ ಅಂತಾರೆ, ನಾವು ಹೋಗೋದೇ ಇಲ್ಲ, ಬೇಡ ಬೇಡ ನಿಮ್ಮ ದೇವಸ್ಥಾನ ನೀವೇ ಮಡಿಕೊಳ್ಳಿ ಅನ್ನೋ ಥರದಲ್ಲಿ ಹೊಸ ತಲೆಮಾರಿನವರು ಚೇಂಜ್ ಮಾಡಿದ್ಮೇಲೆ ಅದು ಒಂದು ಅವರಲ್ಲೂ ಒಂದು ಅವೇರ್ನೆಸ್ ಮೂಡ್ತಾ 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 ಕಡಿಮೆ ಆಗಿದೆ ಈಗ. ಸೊ ಅಂಥ ಕಟ್ಟರ್ ಜಾತಿ ವ್ಯವಸ್ಥೆ ಇದ್ದಂಥ ಊರಲ್ಲಿ ಅಲ್ಪಸಂಖ್ಯಾತರಾಗಿದ್ದಂಥ ನಮ್ಮ ಸಮುದಾಯದವರು ನಾವು ಮಕ್ಕಳು ನಾವೆಲ್ಲ ಹುಟ್ಟಿರ್ತಕ್ಕಂಥದ್ದು ಸರ್. ಹಾಗಾಗಿ ಬಹಳ ಕಹಿ ಘಟನೆಗಳೇ ಜಾಸ್ತಿ ನಮ್ಮ ಬಾಲ್ಯದಲ್ಲಿರೋದು, ಯಾವುದೂ ಸಿಹಿ ಘಟನೆಗಳಿಲ್ಲ ಊರುಗಳಲ್ಲಿ. ಯಾಕಂದರೆ ಎಲ್ಲೂ ನಾವು ಮುಟ್ಸುವಂತಿಲ್ಲ, ಅದು ಮುಟ್ಟಂಗಿಲ್ಲ, ಇದಕ್ಕೆ ಹೋಗಂಗಿಲ್ಲ, ಅದು ನೋಡೋಂಗಿಲ್ಲ, ಸ್ವತಂತ್ರವಾಗಿರಂಗಿಲ್ಲ, ಸ್ವತಂತ್ರ ಚಿಂತನೆಗಳು ಮಾಡೋಂಗಿಲ್ಲ ಅಂತ ಒಂದು ಕಟ್ಟರಾಗಿತ್ತು ಸರ್ ನಮ್ಮ ಬಾಲ್ಯ. ಅಪ್ಪ ಅಮ್ಮ ಈಗಿಲ್ಲ. ನಮ್ಮಪ್ಪ ಮಲೆ ಅಂತ, ನಮ್ಮಮ್ಮ ರಂಗಮ್ಮ ಅಂತ. ಸೊ ಅವ್ರಿಗೆ ಒಟ್ಟು ಎಂಟು ಜನ ಮಕ್ಕಳು. ಎಂಟನೇ ಮಕ್ಕಳು ನಾನೇ ಎಂಟನೇವನು, ಕೊನೆ ಮಗ ನಾನು. ಹಾಗಾಗಿ ನಾನೇ ಒಬ್ಬನೇ ನಮ್ಮ ಮನೇಲಿ ಸ್ಕೂಲ್ಗೆ ಹೋಗೋಕೆ ಸಾಧ್ಯ ಆಗಿದ್ದು, ನಾನು ಒಬ್ಬನೇ ಕಲ್ತಿರೋನು, ಇನ್ಯಾರೂ ಸ್ಕೂಲ್ಗೆ ಹೋಗಿಲ್ಲ. ಹಾಂ, ಎಲ್ಲರೂ ಇದ್ದೆ, ನಾನು ಒಬ್ಬನೇ ತಗೊಂಬಿಟ್ಟೆ. ಮಿಕ್ಕದರೆಲ್ಲ ಕೃಷಿ ಜೀವನ ಜೀವನ ಮಾಡೋದೇ ದುಸ್ತರ ಆಗುತ್ತಲ್ಲ ನಮಗೆ, ಕಡು ಬಡತನ. ನಮ್ಗೆ ಜಮೀನು ಕೊಟ್ಟಿದ್ರು ಆ ಕಾಲದಲ್ಲಿ, ಆದ್ರೂ ಜಮೀನುಗಳೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ ಅವಾಗ. ಕಾಡು ವಿಪರೀತ ಕಗ್ಗಾಡು. ಈ ಕಾಡನ್ನು ಎಷ್ಟು ಸಾಧ್ಯ ಅಷ್ಟು ಕೆತ್ತಿ ಮಾಡಿ ಅವ್ರು ಏನು ಮಾಡ್ತಿದ್ರು, ಎಷ್ಟು ಸಾಧ್ಯ ಅಷ್ಟು ಮಾತ್ರ ಬಳಸ್ಕೊತಿದ್ರು. ಸೊ ಹಾಗಾಗಿ ಇದು ನಮ್ಮಪ್ಪ ಮಾಡಿದಂಥ ಜಮೀನಿದು. ಆ ಜಮೀನಲ್ಲಿ ನನ್ನ ಪಾಲಿಗೆ ಬಂದಿದ್ರಲ್ಲಿ ನಾನು ಇವತ್ತು ಇಲ್ಲಿದ್ದೀನಿ. ಆದರೆ ಆವತ್ತು ನಮ್ಮಪ್ಪ ಜೀತ ಮಾಡ್ತಿದ್ರು. ನಮ್ಮಪ್ಪ ತಾನು ಜೀತ ಮಾಡೋದಲ್ದೇ ನಮ್ಮ ಇನ್ನೊಬ್ಬ ಅಣ್ಣ ಇದ್ದರು, ಅವ್ರನ್ನೂ ಜೀತಕ್ಕೆ ಹಾಕಿದ್ರು ಬೇರೆ ಅಪ್ಪರ್ ಕ್ಯಾಸ್ಟ್ ಅವ್ರ ಮನೇಲಿ. ಯಾಕೆಂದರೆ ಹಂಗಿತ್ತು ಬಡತನ, ಅಷ್ಟು ಕಡು ಬಡತನ ನಮಗೆ. ಸೊ ಹಾಗಾಗಿ ಮಕ್ಕಳೆಲ್ಲ ಓದಿಸೋ ಪರಿಸ್ಥಿತಿ ಅವರು ಇರಲಿಲ್ಲ, ಇವರು ಓದೋ ಸ್ಥಿತಿಯಲ್ಲಿ ಇರಲಿಲ್ಲ. ಸ್ಕೂಲ್
ಜೀತ ಪದ್ಧತಿ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರಿ, ಏನು ಸ್ವಲ್ಪ ಅದನ್ನು ವೀಕ್ಷಕರಿಗೆ ವಿವರಣೆ ಮಾಡಿ ಹೇಳ್ಬೋದಾ, ಹೇಗಿತ್ತು ಜೀತ ವ್ಯವಸ್ಥೆ ಅಂತ?
ಜೀತ ವ್ಯವಸ್ಥೆ ಅಂದರೆ ಸರ್, ಒಂದು ಕಡಿಮೆ ಕಾಸಿಗೆ ಆವತ್ತೆಲ್ಲ ಸಾವಿರ ರೂಪಾಯಿ ದುಡ್ಡುಗಳಷ್ಟೇ, ಒಂದು ಸಾವಿರನೋ ಐನೂರು ರೂಪಾಯಿನೋ ಯಾವುದೋ ಮದುವೆಗೋ ಇನ್ಯಾವುದಕ್ಕೋ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡಿರ್ತಾರೆ ಮೇಲ್ವರ್ಗದವ್ರ ಹತ್ರ. ಆ ಸಾಲಕ್ಕೆ ಅವರು ವರ್ಷ ಪೂರ್ತಿ ಅವ್ರ ಮನೇಲಿ ಕೆಲಸ ಮಾಡಬೇಕು, ಅವ್ರ ದನ ಕರುಗಳು ನೋಡ್ಕೋಬೇಕು, ಅವ್ರ ಜಮೀನು ನೋಡ್ಕೋಬೇಕು, ಅಲ್ಲೇ ಹೋಗಿ ಇರಬೇಕು, ಅವ್ರ ಕೊಟ್ಟಿಗೆನೆಲ್ಲ ಎಲ್ಲೋ ಮಲ್ಕೊಂಡು ಅಲ್ಲಿ ಇರಬೇಕು, ಮನೆಗೂ ಬರೋಂಗಿಲ್ಲ ಅವರು. ವರ್ಷ ಪೂರ್ತಿ ಆ ದುಡಿಮೆ ಮಾಡಬೇಕು, ಅದಕ್ಕೆ ಬಡ್ಡಿ ಇರುತ್ತೆ, ನೆಕ್ಸ್ಟ್ ಇಯರು ಬಡ್ಡಿಗೋಸ್ಕರ ದುಡಿಮೆ ಮಾಡಬೇಕು. ಸೊ ಬಡ್ಡಿ, ಚಕ್ರ ಬಡ್ಡಿ ಇದೆಲ್ಲ ಸೇರಿಸಿ ಅವ್ರ ದುಡ್ಡು ಮುಗಿಯಂಗಿಲ್ಲ, ಇವ್ರ ಜೀತನೂ ಮುಗಿಯಂಗಿಲ್ಲ. ಹಾಗಾಗಿ ಇಡೀ ಜೀವನವನ್ನು ಅವ್ರ ಮನೇಲೇ ಕಳೀತಿದ್ರು ಅವ್ರು, ಯಾವುದೋ ಒಂದು ಸಣ್ಣ ಸಾಲ ಮಾಡಿಬಿಟ್ಟು. ಇದು ಜೀತ ಪದ್ಧತಿ, ಕ್ರೂರ ಜೀತ ಪದ್ಧತಿ ಅಂದರೆ. ಇಲ್ಲ ಸಾಲ ತೀರಿಸ್ಬೇಕು ನಾವು, ಯಾರಾದರೂ ಸಾಲ ಪೂರ್ತಿ ತಗೊಂಡು ತೀರಿಸಿದ್ರೆ ಆವಾಗ ಅವ್ರಿಗೆ ಜೀತ ವಿಮುಕ್ತಿ ಆಗ್ತದೆ. ಹಾಗಾಗಿ ನಮ್ಮಪ್ಪ ಜೀತ ಬಿಟ್ಟು ಅವನ ಸಾಲಕ್ಕೆ ಬದಲಾಗಿ ನಮ್ಮ ಅಣ್ಣನ ಜೀತಕ್ಕೆ ಇರಿಸಿದ್ರು. ಅದಾದಮೇಲೆ ನಮ್ಮ ಇನ್ನೊಬ್ಬರು ದೊಡ್ಡಣ್ಣ ಇದ್ದರು, ಆ ಅಣ್ಣ ಸ್ವಲ್ಪ ಸಂಪಾದನೆ ಮಾಡಿ ಅವ್ರಿಗೆ ಅವಾಗ ಕೇರಳ ಹತ್ರ ಇತ್ತು, ಇಲ್ಲಿ ನಮಗೆ ತುಂಬ ಹತ್ರ. ಕೇರಳಕ್ಕೆ ಹೋಗಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ, ಅಂದರೆ ಇಲ್ಲಿಂದ ತರಕಾರಿ ತಗೊಂಡೋಗಿ ಮೂರು ಕಾಸಿನ ತರಕಾರಿ ತಗೊಂಡೋಗಿ ಆರು ಕಾಸಿಗೆ ಮಾರೋದು, ಈ ಥರ ನಮ್ಮಲ್ಲಿ ಏನೇನು ರಿಸೋರ್ಸ್ ಸಿಗುತ್ತೆ ಅದನ್ನೆಲ್ಲ ತಗೊಂಡೋಗಿ ಪಾಪ ಅವನು ಮಾರಿ ಕೇರಳದಲ್ಲಿ ಆ ಸಂಪಾದನೆ ಮಾಡಿ ಆ ದುಡ್ಡು ತಂದು ಸೊ ಇವ್ರನ್ನೆಲ್ಲ ಜೀತ ವಿಮುಕ್ತಗೊಳಿಸಿದ್ದು ನಮ್ಮ ಅಣ್ಣ. ಸೊ ಅವ್ರಿಗೇ ನನ್ನನ್ನು ಓದಿಸ್ಬೇಕು ಅಂತ ಅನ್ಸಿದ್ದು. ನಮ್ಮನೇಲಿ ಯಾರೂ ಓದಲಿಲ್ಲ, ಅಟ್ಲೀಸ್ಟ್ ಇವ್ನು ಒಬ್ಬನಾದರೂ ಓದಲಿ ಅಂತ ಹೇಳಿ ನಮ್ಮಣ್ಣ, ನಮ್ಮ ಮಾದೇವಣ್ಣ ಅಂತಿದ್ರು. ಅವರು ಎರಡನೇ ಅಣ್ಣ, ಅವರು ಮೊದಲನೇ ಅಣ್ಣ ಇಲ್ಲ. ನಮ್ಮ ಮೊದಲನೇ ಅಣ್ಣ ಮದುವೆಗೆ ಬರ್ತಿದ್ದಂಗೆ ಅವರ ಮಾವನ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ರು. ಸ್ವಲ್ಪ ಅನುಕೂಲವಾಗಿದ್ದರು ಅವರು. ಹಾಗಾಗಿ ತುಂಬ ಜಮೀನಿತ್ತು, ಒಬ್ಬಳೇ ಮಗಳಿದ್ಲು. ಅವರು ಆಸ್ತಿಗೆಲ್ಲ ಇವನೊಬ್ಬನೇ ಮನೆಯಲ್ಲಿ ನಾವು ಹೋಗಿ ಸೇರ್ಕೊಂಡ ನಮ್ಮಣ್ಣ. ಸೊ ಅವರು ಅಲ್ಲಿಗೆ ಹೋಗಿ ಸೇರ್ಕೊಂಡ್ರು. ನಂಜನಗೂಡು ತಾಲೂಕಿನ ನಾಗನಾಪುರ ಅಂತ ಊರು, ಬಳ್ಳೂರುಂಡಿ ಬಳ್ಳೂರುಂಡಿ ನಾಗನಾಪುರ. ಅಲ್ಲಿಗೆ ನಮ್ಮ ಅಣ್ಣ ಬಾಲ್ಯದಲ್ಲಿ ಹೋಗಿ ಸೇರ್ಕೊಂಡ್ರು. ಹಂಗಾಗಿ ನಮ್ಮ ಅಣ್ಣಂದು ದೊಡ್ಡಣ್ಣಂದು ಇಲ್ಲಿಗೆ ಕನೆಕ್ಷನ್ ಇಲ್ಲ. ಹೆಣ್ಮಕ್ಳು ಮದುವೆಗಾಗಲಿ ಇನ್ನೊಂದಕ್ಕಾಗಲಿ ಯಾವುದು ಯಾವುದ್ರಲ್ಲೂ ಅವ್ರ ಕನೆಕ್ಷನ್ ಇಲ್ಲ. ಅವರು ಅವ್ರ ಜೊತೆ ಅವ್ರದ್ದೇ ಅಂತ ಒಂದು ಬದುಕು ಕಟ್ಕೊಂಡ್ರು, ಅಲ್ಲೇ ಇದ್ದರು. ಈಗ ಅವರು ನಮ್ಮ ಅಪ್ಪ ಕಟ್ಟರ ಮನೆಗೆ ಬಂದು ವಾಪಸ್ ಬಂದಿದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ತೀರೋಗ್ಬಿಟ್ರು, ಅಲ್ಲಿ ಆಸ್ತಿ ಅವ್ರ ಹೆಸರಲ್ಲಿದೆ. ಸೊ ಹಂಗಾಗಿ ನಮ್ಮ ಅಣ್ಣ ಇನ್ನೊಬ್ಬ ಇದ್ರಲ್ಲ, ಎರಡನೇ ಅಣ್ಣ, ಅವರೇ ಇಡೀ ಫ್ಯಾಮಿಲಿಯನ್ನು ಟೇಕ್ ಓವರ್ ಮಾಡಿದ್ದು. ಸೊ ಅವರು ಒಂದು ಒಂದು ಫೈನಾನ್ಷಿಯಲಿ ಸ್ಟೇಬಲ್ ಮಾಡಿದ್ದು ನಮ್ಮ ಫ್ಯಾಮಿಲಿಯನ್ನು. ಮತ್ತು ಅವ್ರು ಬಂದಮೇಲೆ ನನ್ನನ್ನು ಓದಿಸ್ಲೇಬೇಕು ಅಂತ ಹಠ ಮಾಡಿ ಓದಿಸಿದವರು. ಅವ್ರದ್ದೇ ಹಠ, ನಾನು ಓದಬೇಕು ಅಂತ, ಚೆನ್ನಾಗಿ ಓದಿಸ್ಬೇಕು ಅಂತ. ಸೊ ಆ ನಮ್ಮ ಅಣ್ಣನ ಹಠಕ್ಕೋಸ್ಕರ ನಾನು ಹೆಚ್ಚೆಚ್ಚು ಓದಬೇಕು ಅಂತ ಹೊರಟಿದ್ದು. ಅಂದರೆ ಅವ್ರಿಗೆ ತುಂಬ ಓದಿಸ್ಬೇಕು ಅಂತೇನಿರಲಿಲ್ಲ, ಒಂದು ಓದಿಸಿ ಕೆಲಸ ಸಿಕ್ಕಬೇಕು ಅವನಿಗೆ ಅಂತ ಅವ್ರ ಆಸೆ ಇತ್ತು. ಬಟ್ ನನಗೇನಾಯಿತು, ಓದ್ತಾ ಓದ್ತಾ ನಾನು ನಾನೇ ಜಾಸ್ತಿ ಓದಬೇಕು ಅನ್ಸ್ಬಿಡ್ತು. ಅವರು ಒಂದು ಹಂತಲ್ಲಿ ನಿಲ್ಲಿಸ್ಬಿಟ್ಟು ಕೆಲಸಕ್ಕೆ ಹೋಗು ಅಂತ ಹೇಳಿದ್ರು. ಕೆಲಸಗಳು ಬಂತು, ತುಂಬ ಕೆಲಸ ಬಂತು ನನಗೆ, ಸರ್ಕಾರಿ ಕೆಲಸಗಳು. ಬಿ ಎಸ್ ಸಿ ಓದುವಾಗಲೇ ನನಗೆ ಎಸ್ ಐಗೆ ಸೆಲೆಕ್ಟ್ ಆಗಿದೆ. ಈ ಹೈಟ್ಗೆ ಸ್ವಲ್ಪ ಬೆಳಿಬೋದು ಇವನು ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ರು. ಫಿಸಿಕ್ಸ್ ಚೆನ್ನಾಗಿತ್ತು ಅವಾಗ. ಆಮೇಲೆ ಬಿ ಎಸ್ ಸಿ ಹೋಗ್ತಿದ್ದಂಗೆ ನಮಗೆ ವೆಟರ್ನರಿ ಇನ್ಸ್ಪೆಕ್ಟರ್ ಕೆಲಸಕ್ಕೆ ಬಂದಿತ್ತು. ಬಿ ಎಸ್ ಸಿ ಮುಗಿದಿತ್ತು ಅವಾಗ. ಅವಾಗ ಒಂದು ಸಣ್ಣ ಟ್ರೈನಿಂಗ್ ಅವರೇ ಕೊಡ್ತಿದ್ರು. ಅದು ಯಾವುದಕ್ಕೂ ನಾನು ಹೋಗಲಿಲ್ಲ, ಬೈ ಚಾಯ್ಸ್ ನಾನು ಹೋಗಲಿಲ್ಲ. ಯಾಕಂದರೆ ನನಗೆ ಹೆಚ್ಚು ಓದಬೇಕು ಅಂತ ಆಸೆ ಬಂದ್ಬಿಡ್ತು ಅವಾಗ. ತುಂಬ ಓದಬೇಕು, ನಾನು ಡಾಕ್ಟ್ರೇಟ್ ಮಾಡಬೇಕು ಅನ್ನೋದೆಲ್ಲ ಆವಾಗ ನನಗೆ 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 ಅನಿಸ್ಬಿಡ್ತು. ಹಾಗಾಗಿ ನಾನು ಇವರೆಲ್ಲರ ಮಾತನ್ನು ಕೇಳ್ದೇ ಓದಿನ ಕಡೆಗೆ ಮಾಡಿ ನಾನು M S C, M Phil, P H D ಮಾಡಿಕೊಂಡೆ ಸರ್.
ಅದೇ ಈಗ ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿರೋ ತಾವು ತಮ್ಮ ಬ ಬಾಲ್ಯದ ಪ್ರಾಥಮಿಕ ಕಾಲದ ಶಿಕ್ಷಣಗಳೆಲ್ಲ ಹೇಗಿತ್ತು ತಮ್ಮ ವ್ಯವಸ್ಥೆ ಅಂತ?
ಪ್ರಾಥಮಿಕ ಶಿಕ್ಷಣ ಎಲ್ಲ ಊರಲ್ಲೇ, ಹೆಂಗೆ ಈ ಜಾತಿ ವ್ಯವಸ್ಥೆ ಒಳಗಡೆ ಹೆಂಗೋ ಶಿಕ್ಷಣ ಮಾಡ್ಕೊಂಡ್ವಿ. ಎಲ್ಲ ಪಕ್ಕದಲ್ಲಾರು ಕೂರ್ಸ್ಕೊಳ್ಳಿ, ಎಲ್ಲರೂ ಕೂರ್ಸ್ಕೊಳ್ಳಿ, ನಾವು ಸ್ಕೂಲ್ಗೆ ಹೋಗಬೇಕು. ಸ್ಕೂಲ್ಗೆ ಹೋಗ್ಬೇಕು ಅಂದಾಗ ಆರಂಭದಲ್ಲಿ ನಮಗೆ ಕಲಿಬೇಕು ಅನ್ನೋಕ್ಕೋಸ್ಕರ ಸ್ಕೂಲ್ಗೆ ಹೋಗೋಕ್ಕಿಂತ ಈ ಮನೆಯವರು ಹೊಡೆತ ತಡ್ಕ ತಡ್ಕೋಬೇಕು. ದನ ಕಳಿಸ್ಬಿಡ್ತಿರ್ಲಿಲ್ಲ ಅಂದರೆ ನಮ್ಮ ದೇಜಗೌ ಅವ್ರು ಬರೀತಾರಲ್ಲ, ಅದೇ ಜೀವನ ನಮಗೂ. ದೇವ ಜವರೇಗೌಡರು ಬರ್ದಂಗೆ ನಾವು ದನಗಳು ಕಳಿಸ್ತಾರಲ್ಲ ನಮ್ಮಪ್ಪ ಅಂದ್ಬಿಟ್ಟು ಅದನ್ನು ತಪ್ಸ್ಕೊಳ್ಳೋಕೆ ಸ್ಕೂಲ್ಗೆ ಹೋಗಿ ಕೂತ್ಕೊತಿದ್ದು. ಸ್ಕೂಲ್ಗೆ ಬಂದು ನಮ್ಮಪ್ಪನ ಏನಾದರೂ ನಾವು ಮೇಷ್ಟ್ರು ಕೇಳ್ತ, ನಮ್ಮಪ್ಪ ಏಯ್ ಕಳಿಸಿ ಅವನ್ನ ದನ ಕಳಿಸ್ಬೇಕು ಅಂತ ಮೇಷ್ಟ್ರಿಗೆ ಹೇಳಿದ್ರೆ ಮೇಷ್ಟ್ರು ಬೈದು ಕಳಿಸ್ತಿದ್ರು ಅವ್ರನ್ನ. ನಮಗೆ ಇಲ್ಲಿ ಒಂಗಳಿನಲ್ಲಿ ಪಕ್ಕದೂರು ಬಸಪ್ಪ ಮೇಷ್ಟ್ರು ಅಂತ ಬರ್ತಿದ್ರು. ಅವರು ಏ ಹಂಗೆಲ್ಲ ಕರ್ಕೊಬಾರ್ದು ಕಣೆ ಮಕ್ಕಳನ್ನ, ಸ್ಕೂಲ್ ಓದಬೇಕು ಅಂತ ಹೇಳ್ಬಿಟ್ಟು ಅವರು ಬೈತಿದ್ದದಕ್ಕೆ ಅವ್ರು ಕರ್ಕೊ ಹೋಗ್ತಿರಲಿಲ್ಲ ನಮ್ಮಪ್ಪ ಅಮ್ಮ. ಸೊ ನಾವು ಚೆನ್ನಾಗಿ ಓದ್ತಿದ್ವಿ, ನಮ್ಮ ಮೇಷ್ಟ್ರು ಖುಷಿ ಆಗ್ತಿತ್ತು, ಏನು ಹೇಳ್ಕೊಟ್ಟನೆಲ್ಲ ಕಲ್ತ್ಕೊತಾರಲ್ಲ ಅಂತ. ಸೊ ಹಂಗಾಗಿ ನಮ್ಮ ತಲೆಮಾರಿನವ್ರು ಒಂದು ಅಷ್ಟು ಜನ ಒಟ್ಟಿಗೆ ನಾವು ಶಾಲೆ ಕಲಿಯೋಂಗಾಯಿತು ಪ್ರಾಥಮಿಕ ಶಿಕ್ಷಣ. ಇಲ್ಲಿ ನಾಲ್ಕನೇ ತರಗತಿ ಮಾತ್ರ. ಐದನೇ ತರಗತಿಗೆ ಗುಂಡ್ಲುಪೇಟೆಗೆ ಸೇರ್ಕೋಬೇಕು, ಸೇರ್ಕೊಳ್ಳೇಬೇಕು, ಬೇರೆ ಎಲ್ಲೂ ಇರಲಿಲ್ಲ. ಸೊ ಆವಾಗ ನಮ್ಮಣ್ಣ ಐದನೇ ತರಗತಿಗೆ ಗುಂಡ್ಲುಪೇಟೆಗೆ ಸೇರಿಸಿದ್ರು. ಸರ್ಕಾರಿ ಹಾಸ್ಟ್ಲಿತ್ತು, ಸರ್ಕಾರಿ ಶಾಲೆ, ದುಡ್ಡೇನು ಖರ್ಚಾಗ್ತಿರ್ಲಿಲ್ಲ. ಅಲ್ಲೋಗಿ ಹಾಸ್ಟ್ಲಿಗೆ ಸೇರಿಸಿದ್ರು, ಮತ್ತು ಸ್ಕೂಲಿಗೆ ಸೇರಿಸಿದ್ರು. ಅಲ್ಲಿಂದ ಶುರುವಾದ ನನ್ನ ಹಾಸ್ಟ್ಲ್ ಜೀವನ ಐದನೇ ತರಗತಿಯಿಂದ ಪಿ ಎಚ್ ಡಿ ತನಕನೂ ನಾನು ಹಾಸ್ಟೆಲಲ್ಲೇ. ಸೊ ಪಿ ಎಚ್ ಡಿ ತನಕ ನಾನು ಹಾಸ್ಟೆಲ್ ಜೀವನ. ಆಮೇಲೆ ನಂದು ಎಸ್ ಎಸ್ ಎಲ್ ಸಿ ತನಕ ಗುಂಡ್ಲುಪೇಟೆಯಲ್ಲಿ ಓದಿದೆ. ಎಸ್ ಎಸ್ ಎಲ್ ಸಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡೆ. ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ತಾಲೂಕಲ್ಲಿ ಒಂಥರ ಕಿ ಅವಾಗ ಎಸ್ ಎಸ್ ಎಲ್ ಸಿ pass ಮಾಡೋದಂದರೆ ಭಾಳ ಕಬ್ಬಿಣದ ಕಡಲೆ ಅನ್ನೋ ಸ್ಥಿತಿಯಲ್ಲಿ S L C highest marks ತಗೊಂಡು ಪಾಸ್ ಆದೆ, first class, high first class. ಆಮೇಲೆ ನನಗೆ ನಮ್ಮ ಸ್ನೇಹಿತರುಗಳಲ್ಲಿ ಸೇರಿಕೊಂಡು, ನಮ್ಮ ಮನೆಯವ್ರಿಗೆ ಏನೂ ಗೊತ್ತಿಲ್ಲ, ಏನು ಓದಿಸ್ಬೇಕು ಏನಂತ ಗೊತ್ತಿಲ್ಲ. ಸೊ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ನೀನು ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದೀಯಾ, ನೀನು ಸೈನ್ಸ್ ತಗೊಬಿಡು, ಮೈಸೂರು ಸೇರ್ಕೊಬಿಡು ಅಂತೆಲ್ಲ ಅವರೇ ಒಪ್ಪಿಸಿದ್ರು. ಸೊ ಅವ್ರ ಮಾತುಗಳು ಕೇಳಿಕೊಂಡು ಮೈಸೂರಿಗೆ ಹೋಗಿ ಸೇರಬೇಕು ಅಂತೇಳಿ ನನ್ನ ಫ್ರೆಂಡ್ ಒಬ್ಬಿದ್ದ ನಾಗೇಂದ್ರ ಅಂತ ಗುಂಡ್ಲುಪೇಟೆಯಲ್ಲಿ, ಅವನು ನಾವು ಇಬ್ಬರು ತುಂಬ ದೋಸ್ತುಗಳು. ಅವನು ಶಾರದಾ ವಿಲಾಸ್ ಅಂತ ಕಾಲೇಜಿದೆ, ಆ ಕಾಲೇಜಿಗೆ ಹೋಗಿ ಸೇರ್ಕೊಬಿಡೋಣ ಬಾ ಅಂತ ಅವನು ಅರ್ಜಿ ಹಾಕ್ದ, ನಾನು ಅರ್ಜಿ ಹಾಕಿದೆ. ಆ ದುರಂತ ಏನಾದ್ರು ಅವನು ಸೀಟ್ ಸಿಕ್ಕಲಿಲ್ಲ, ನನಗೆ ಸೀಟ್ ಸಿಕ್ಬಿಡ್ತು. ನನ್ನನ್ನು ಸೇರಿಸಿದವನು ಅವನೇ ಬರಲಿಲ್ಲ, ನಾನು ಹೋಗಿ ಶಾರದಾ ವಿಲಾಸ್ ಸೇರಿಕೊಂಡೆ. ಶಾರದಾ ವಿಲಾಸ್ಗೆ ಹೋಗಿ ಸೇರ್ಕೊಂಡಾಗ ಸರ್ ನಮಗೆ ಆವಾಗ ಪ್ರತಿಷ್ಠಿತ ಕಾಲೇಜು ಮೈಸೂರಲ್ಲಿ. ನಾನು ತೀರಾ ತೀರಾ ಹಳ್ಳಿಯಿಂದ ಹೋಗಿದ್ದೀನಿ. ನನ್ನ ಹತ್ರ ಇದ್ದದ್ದು ಎರಡೇ ಶರ್ಟು, ಒಂದೇ ಪ್ಯಾಂಟು, ಅದು ಹಾಸ್ಟೆಲ್ ಕೊಟ್ಟಿದ್ದಂಥ ಒಂದು ಕಾಕಿ ಪ್ಯಾಂಟು. ಆಮೇಲೆ ಅಲ್ಲಿ ಎಲ್ಲ ಸಂಪೂರ್ಣ ಇಂಗ್ಲೀಷ್ಮಯ.
ನಿಮ್ಗೆ ಗೊತ್ತು, ಕೃಷ್ಣಮೂರ್ತಿಪುರಮಲ್ಲಿದೆ ಶಾರದಾ ವಿಲಾಸ್ ಕಾಲೇಜು. ನಮಗೆ ಇಂಗ್ಲೀಷ್ ಅಂದರೆ ಕಬ್ಬಿಣದ ಕಡಲೆ, ನಾವು ಕನ್ನಡ ಮೀಡಿಯಮ್ನವ್ರು ನಾವು. ಇಂಥ ಇಂಗ್ಲೀಷ್ ಜಾಗಕ್ಕೆ ನನಗೆ ಹೆಂಗೆ ಅಂದರೆ ಒಂದು ವಿದೇಶಕ್ಕೆ ಬಂದಂಗೆ ಆಗುತ್ತೆ ನನಗೆ. ಮೈಸೂರೇ ಹೊಸದು ಫಸ್ಟ್ ಆಫ್ ಆಲು. ಅಲ್ಲಿ ನನಗೆ ಬೇರೆ ಹಾಸ್ಟ್ಲ್ ಸಿಗಲಿಲ್ಲ, ನಮ್ಮ ಸರ್ಕಾರಿ ಹಾಸ್ಟ್ಲ್ ಸಿಗಲಿಲ್ಲ. ಇಲ್ಲಿ ನಾವು ಫಸ್ಟ್ ಕ್ಲಾಸು, ಆದರೆ ಹಾಸ್ಟ್ಲಿಗೆ ಹೋದರೆ ಮೈಸೂರು ಜಿಲ್ಲೆ ನಮಗೆ ಅಖಂಡ ಮೈಸೂರು ಜಿಲ್ಲೆಯಲ್ಲಿತ್ತು ನಮ್ಮೂರು ಅವಾಗ, ಇನ್ನೂ ಚಾಮರಾಜನಗರ ಜಿಲ್ಲೆ ಆಗಿರಲಿಲ್ಲ. ಅಲ್ಲಿ ಎಲ್ಲ ಕಡೆಯಿಂದ ಬಂದಿರ್ತಾರಲ್ಲ, ಎಷ್ಟು ಪರ್ಸೆಂಟ್ ಇರುತ್ತೆ, ಸೊ ಪರ್ಸೆಂಟೇಜ್ ಮೇಲೆ ಹಾಸ್ಟ್ಲ್ ಕೊಡ್ತಾರೆ. ಹಾಸ್ಟ್ಲ್ಗಳು ಕಡಿಮೆ ಇತ್ತು ಅವಾಗ ನಮಗೆ. ಒ ಬಿ ಸಿ ಹಾಸ್ಟ್ಲ್ಗಳಿಗೆ ಅಥವಾ ಬಿ ಸಿ ಎಮ್ ಹಾಸ್ಟ್ಲ್ ಅಂತಿತ್ತು, ಅಲ್ಲಿ ಕಡಿಮೆ ಸಂಖ್ಯೆ ಇಂಟೇಕ್ ಇದ್ದಿದ್ದು ಅವಾಗ. ನನಗೆ ಹಾಸ್ಟ್ಲೇ ಸಿಗಲಿಲ್ಲ, ಕಾಲೇಜ್ ಸೇರ್ಕೊಂಡ್ಬಿಟ್ಟಿದ್ದೀನಿ, ಹಾಸ್ಟ್ಲಿಲ್ಲ. ಅವಾಗ ಏನು ಮಾಡೋದು, ಕಾಲೇಜ್ ಬಿಟ್ಟು ಹೋಗಂಗಿಲ್ಲ, ನಮ್ಮ ಅಣ್ಣಗೆ ಪ್ರತಿಷ್ಠೆ ಆಗೋಯ್ತಿದ್ದು. ಸೊ ಇದು ನನ್ನ ಪ್ರತಿಷ್ಠೆ, ಮೈಸೂರು ಸೇರಿಸ್ಬಿಟ್ಟಿದ್ದೀನಿ, ನೀನು ಹೆಂಗಾದ್ರೂ ಮಾಡಿ ಓದಲೇಬೇಕು ಇಲ್ಲಿ ಅಂತ ಅವರು ಹಠ ಮಾಡಿದ್ರು. ಆವಾಗ ಏನು ಮಾಡಿದೆ, ಹೆಂಗೆ ಉಳ್ಕೊಳ್ಳೋದು, ನನಗೆ ಉಳ್ಕೊಳ್ಳೋಕ್ಕೇನು ಅಂತ ನನಗೆ ಆಗ ನಮ್ಮೂರಲ್ಲಿ ಒಬ್ಬರು ಮೊದಲಿಗೆ ನಮ್ಮ ನಮ್ಮ ಹಿರಿಯ ಅಣ್ಣನ ತಲೆಮಾರಿನವರು ಹೆಂಗೋ ಚಿಕ್ಕಂದ್ರಲ್ಲೇ ಗುಂಡ್ಲುಪೇಟೆಗೆ ಹೋಗಿ ಅವ್ರ ನೆಂಟರ ಮನೇಲಿ ಇದ್ಕೊಂಡು ಓದಿ ಓದಿ ಒಂದು ಕೆಲಸ ತಗೊಂಡ್ಬಿಟ್ಟಿದ್ರು, ಸರ್ಕಾರಿ ಕೆಲಸ. ಅವರು ಅಶೋಕ್ಪುರಮಲ್ಲಿದ್ದರು, ಚನ್ನಬಸವಯ್ಯ ಅಂತ, ಈ ನಮ್ಮ ಚನ್ನಮಲ್ಲಿಪುರದವರು. ಅವರು ನಮಗೆ ವರ್ಷದಲ್ಲಿ ನಮಗೆ ಭಾವನೆ ಆಗಬೇಕು, ದೂರ ಸಂಬಂಧಿ. ಸೊ ಅವ್ರ ಮನೆಯೇ ಹುಡ್ಕೊಂಡು ಹೋಗಿ, ನಮಗೆ ಗೊತ್ತಿಲ್ಲ ಹೆಂಗೋ ಹುಡ್ಕೊಂಡು ಹೋಗಿ, ಅವರು ಆ ಕಾಲಕ್ಕೇನು ದೊಡ್ಡ ಕೆಲಸ ಅಲ್ಲ ಅದು. ಸೊ ಅವ್ರ ಮನೇಲಿ ಹುಡ್ಕೋದ್ಮೇಲೆ ಹೋದ ನಮ್ಮೂರಿಂದ ಒಬ್ಬ ಹುಡುಗ ಇಷ್ಟು ಮೈಸೂರು ತನಕ ಓದ್ಕೊಂಬಂದಿನ, ಆಯ್ತಪ್ಪ ನಮ್ಮ ಮನೇಲಿರಲಿ, ಇಲ್ಲಿರ್ಸು, ಇಲ್ಲಿ ಹಾಸ್ಟೆಲ್ ಸಿಕ್ಕ ತನಕ ಅಂತಂದು ಅವ್ರ ಮನೇಲಿ ಇರ್ಸ್ಕೊಂಡ್ರು. ಸೊ ಅವ್ರ ಮನೇಲಿ ಇದ್ಕೊಂಡು ಶಾರದಾ ವಿಲಾಸ್ ಕಾಲೇಜ್ಗೂ ಅವ್ರ ಮನೆಗೆ ಹತ್ತಿರ ಇತ್ತು, ಅಶೋಕ್ಪುರಮು ಕೃಷ್ಣಮೂರ್ತಿಪುರಮು. ಸೊ ಹಂಗಾಗಿ ಅಶೋಕ್ಪುರಂ ಎರಡನೇ ಕ್ಲಾಸಲ್ಲಿ ನಾನು ನನ್ನ ಪಿ ಯು ಸಿ ಜೀವನ ಶುರು ಮಾಡಿದೆ. ಆಮೇಲೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನವರೇ ಆದಂಥ ಋಷಭೇಂದ್ರಪ್ಪ ಅವರು ಜೆಡ್ ಪಿಯ ಮೊದಲ ಅಧ್ಯಕ್ಷರಾದರು. ಆಗ ತಾನೇ ಜಿಲ್ಲಾ ಪರಿಷತ್ ಅಂತ ಬಂತು, ಜಿಲ್ಲಾ ಪಂಚಾಯತ್ ಇರಲಿಲ್ಲ. ಜಿಲ್ಲಾ ಪರಿಷತ್ಗೆ ಅಧ್ಯಕ್ಷರಾದಾಗ ಮೈಸೂರು ಜಿಲ್ಲಾ ಪರಿಷತ್ಗೆ ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾದವರು ಋಷಭೇಂದ್ರಪ್ಪ, ನಮ್ಮ ಗುಂಡ್ಲುಪೇಟೆಯವರು. ಸೊ ಅವ್ರ ಕನೆಕ್ಷನ್ ಇಟ್ಕೊಂಡು ನಮ್ಮಣ್ಣ ಸ್ವಲ್ಪ ಆವಾಗ ಹೋಮ್ ಗಾರ್ಡಿಗೆಲ್ಲ ಹೋಗ್ತಾಯಿದ್ರು ನಮ್ಮಣ್ಣ ಮಾದೇವಣ್ಣ. ಹೋಮ್ ಗಾರ್ಡ್ಗೆ ಹೋಗ್ತಿದ್ರಿಂದಾಗಿ ಯಾವುದೋ ಒಂದು ಗಲಾಟೆನಲ್ಲಿ ಋಷಭೇಂದ್ರಪ್ಪನವ್ರನ್ನ ಕಾಪಾಡಿದ್ರು ಅನ್ನೋದು ಇಟ್ಕೊಂಡು ಎಷ್ಟೋ ದಿನ ನಮಗೆ ಹಾಸ್ಟ್ಲ್ ಕೊಡದೆ ಸತಾಯಿಸ್ತಿರುವಾಗ ಋಷಭೇಂದ್ರಪ್ಪನವ್ರ ಹತ್ರ ನಮ್ಮ ಅಣ್ಣ ಗಲಾಟೆ ಮಾಡಿ, ನಾನು ನಿಮ್ಮ ಪ್ರಾಣನೇ ಉಳಿಸಿದ್ದೀನಿ ಹಂಗೆ ಹಿಂಗೆ ಅಂತೆಲ್ಲ ಗಲಾಟೆ ಮಾಡ್ಬಿಟ್ಟು ಅವ್ನು ಅವ್ನು ಫ್ರಸ್ಟ್ರೇಟ್ ಆಗೋಗಿದ್ದ ಪ್ರತಿದಿನ ಕೇಳಿ ಕೇಳಿ. ಸೊ ಅಲ್ಲಿಂದ ಅವರು ಏನೋ ಮಾಡಿ ಸರಿ ಸರ್ಕಾರಿ ಹಾಸ್ಟ್ಲೆಲ್ಲ ಕೇಳಿದ್ರು, ಎಲ್ಲ ಸೀಟ್ ಫಿಲಪ್ ಆಗ್ಬಿಟ್ಟಿದೆ ಸರ್ ಆಗಲ್ಲ ಅಂದರು. ಕಡೆಗೆ ನನ್ನ ಜೆ ಎಸ್ ಎಸ್ ಹಾಸ್ಟ್ಲಿಗೆ ಸೇರಿಸಿದ್ರು. ಅದು ಜೆ ಎಸ್ ಎಸ್ ಹಾಸ್ಟೆಲಲ್ಲಿ ಕುರುಡರ ಹಾಸ್ಟ್ಲು, ಅದು ಬರೀ ಕುರುಡರಿಗೆ ಮಾತ್ರ ಇದ್ದಂಥ ಒಂದು ಅನಾಥಾಶ್ರಮ ಅಂದ್ಕೊಳ್ಳಿ J S S. J S S Bal ಜಗತ್ತದಿದೆಲ್ಲ ಈಗ ಅಲ್ಲಿ ಮೇಯ್ನ್ ಆಫೀಸ್ ಆಗಿದೆಯಲ್ಲ, ಅದೇ ನಾನಿದ್ದ ಜಾಗ, ನಮ್ಮ ಆರು ಮನೆ ಎದುರುಗಡೆ ಇದೆಯಲ್ಲ, ಅಲ್ಲಿ ಬಾಲ್ ಜಗತ್ತು ಅಂತ ಒಂದು ಕಾನ್ವೆಂಟ್ ಇತ್ತು. ಅದರೊಳಗಡೆ ಒಂದು ಎರಡು ರೂಮ್, ಅಲ್ಲೇ ಸ್ವಾಮೀಜಿನೂ ಇರ್ತಿದ್ರು ಮೊದಲು, ಮೇಯ್ನ್ ಜೆ ಎಸ್ ಎಸ್ ಮಠ ಅದು. ಸೊ ಅಲ್ಲೊಂದಷ್ಟು ಜನ ಕುರುಡರುಗಳಿಗೆ, ಅಂಧ ಅಂಧರಿಗೆ ಅಂಧ ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟ್ಲ್ ಇತ್ತು, ಒಂದು ಊಟದ ಒಂದು ಜಾಗ. ಸೊ ಅಲ್ಲಿ ನಮ್ಮೆಲ್ಲರನ್ನೂ ನನ್ನ ತಗೊಂಡೋಗಿರಿಸಿ ಅವ್ರ ಗುಂಪಲ್ಲಿ ನಾನು ಪಿ ಯು ಸಿ ಹಂಗು ಹಿಂಗು ಮಾಡಿ ಮುಗಿಸ್ಕೊಂಡೆ. ಅದಾದಮೇಲೆ ಬಿ ಎಸ್ ಸಿಗೆ ಸೇರಿಕೊಂಡೆ, ಯುವರಾಜಸ್ ಕಾಲೇಜು. ಆನಂತರ ಹೇಗೋ ಇಂಗ್ಲೀಷು ನಮ್ಗೆ ಕಷ್ಟ ಆಯಿತು. ಹಂಗಾಗಿ ನಮಗೆ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಇದು ಯಾವ ಕಾನ್ಸೆಪ್ಟು ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಅವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಎರಡು ಮೂರು ವರ್ಷ ಬೇಕಾಯಿತು. ಹಾಗೂ ಸೆಕೆಂಡ್ ಪಿ ಯು ಸಿಲಿ ನಾನು ಫೇಲ್ ಆಗೋದೆ. ಒಂದು ಸಬ್ಜೆಕ್ಟ್ ಫಿಸಿಕ್ಸ್ ನನಗೆ ಪಾಸ್ ಮಾಡೋಕ್ಕಾಗಲೇ ಇಲ್ಲ, ಫಿಸಿಕ್ಸೇ ಅರ್ಥ ಆಗಲಿಲ್ಲ.
ಟೀಚರ್ಸ್ಗಳು ಇಂಪಾರ್ಟೆಂಟ್ ಆಗ್ತಾರೆ ನನಗೆ. ಸೊ ಹಂಗಾಗಿ ನನಗೆ ಫಿಸಿಕ್ಸು ತಲೆಗೆ ಹೋಗಲಿಲ್ಲ, ಹಾಗೂ ಪಾಸ್ ಮಾಡ್ಕೊಂಡ್ವಿ. ಪಾಸ್ ಮಾಡಿಕೊಂಡು ಆನಂತರ ಯುವರಾಜಸ್ ಕಾಲೇಜಲ್ಲಿ ಬಂದು ಫಿಸಿಕ್ಸಿನ ಸಹವಾಸ ಬಿಟ್ಟು ಬಯಾಲಜಿ ಗ್ರೂಪ್ಲಿ ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಅಂತ ತಗೊಂಡು ಬಿ ಎಸ್ ಸಿ ತೊಗೊಂಡೆ. ಅಷ್ಟೊತ್ತಿಗಾಗಲೇ ನಮಗೆ ಸಬ್ಜೆಕ್ಟ್ ಥರವಾಗಿತ್ತು. ಹಂಗಾಗಿ ಯುವರಾಜಸ್ ಕಾಲೇಜು ಅಲ್ಲಿ ಮತ್ತೆ ಎಲ್ಲ ನಮ್ಮ ಹಳ್ಳಿಯಿಂದ ಬಂದಿರತಕ್ಕಂಥ ಯುವ ಪ್ರತಿಭೆಗಳು, ಹುಡುಗರು, ಸೊ ನಮ್ಮ ಲ್ಯಾಂಗ್ವೇಜ್ ಸಿಕ್ತು ಅಲ್ಲಿ, ನಮ್ಮ ಕಲ್ಚರ್ ಸಿಕ್ತು. ನೋಡಿ, ಶಾರದಾ ವಿಲಾಸ್ ಕಾಲೇಜ್ ಎಷ್ಟು ಬೆದರಿ ಬೆಚ್ಚೋಗಿದೆ ಅಂತಂದರೆ ಅಲ್ಲಿ ನನ್ನ ಯಾವ ವಿಧವಾದಂಥ ಆ್ಯಕ್ಟಿವಿಟೀಸನ್ನು ನಾನು ತೋರ್ಸೋಕ್ಕಾಗಲೇ ಇಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗಳನ್ನ. ಸುಮ್ಮನೆ ನಮ್ಮ ಸ್ನೇಹಿತರು ಬೆರಿತಿರಲಿಲ್ಲ ನಮ್ಮ ಜೊತೆ. ಒಂದು ನಮಗೆ ಬಡತನ, ಎರಡನೇದು ಅವ್ರು ನಾವು ಹೋಗಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ತಿರುಗೋದ್ರಲ್ಲಿ ನಮ್ಮದು ಆಗೋದಿಲ್ಲ, ಮೂರನೇದು ನಮ್ಮ ಹತ್ರ ಒಂದು ಒಳ್ಳೆ ಬಟ್ಟೆಗಳಿರಲಿಲ್ಲ, ನಾಲ್ಕನೇದು ನಮ್ಗೆ ಇಂಗ್ಲೀಷ್ ಗೊತ್ತಿಲ್ಲ, ಐದನೇದು ನಾವು ಈ ಥರ ತಳ ಸಮುದಾಯದವರು ಅಂತ ನಮ್ಮನ್ನ ಗುರುತಿಸ್ಕೊಂಡು ಅಲ್ಲಿ ಜೊತೆಗೆ ಸೇರ್ತಿರ್ಲಿಲ್ಲ. ಸೊ ಎಲ್ಲ ಒಂದು ರೀತಿಯ ಸೆಪ್ರೇಷನ್ಗಳ ಮುಖಾಂತರನೇ ನಮ್ಮ ಎಜುಕೇಷನ್ ಕಲಿಯುವಂಥ ಪರಿಸ್ಥಿತಿ ಬಂತು. ಆದರೆ ಯುವರಾಜಸ್ ಕಾಲೇಜಿಗೆ ಬರ್ತದೆ ಹಂಗೆ ಸಂಪೂರ್ಣವಾಗಿ ಅದರದ್ದೊಂದು ಚಿತ್ರಣ ಹೋಗಿ ನಮಗೆ ಮತ್ತೆ ನಮ್ಮದೇ ಆದಂಥ ಒಂದು. ದಯಮಾಡಿ ಎಲ್ಲ ನಾಡಿನ ಪ್ರಜ್ಞಾವಂತರು ಈ janapada ಸಿರಿ ಯೂಟ್ಯೂಬ್ ಚಾನಲ್ಗೆ, ಒಂದು ಸಾಂಸ್ಕೃತಿಕವಾದಂಥ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಸಮಾಜದ ಬದಲಾವಣೆಗೋಸ್ಕರ ನಮ್ಮೆಲ್ಲರ ಒಂದು ಕೊಡುಗೆಯನ್ನು ಕೊಡೋಣ ಅಂತ ನಾನು ನಿಮ್ಮ ಮುಖ ನಿಮ್ಮ ಈ ಮುಖಾಂತರ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.